ನೀ ಇದನ್ನ ಮಾಡ, ನಿಂದು ಕುಬಿ ಇತ್ತಂದ್ರೆ ಇವತ್ತು ತಿಳಿದು ಹೋಗ್ಲಿ. ನನಗೇನು ಹೊಡ್ಯಾಕ್ ಬರಲ್ಲ ಮೊಮ್ಮಗನ.
ಬಸವನ.
ಏನ್ರಿ ವಾ?
ಅವನಂಗ ಲಗ ಯಾರ್ ಬೇಕಾದ್ ಹೊಡಿತಾರ ಕರೆ.
ಹೌದ.
ನಿನ್ನಂಗ ಯಾರಿಗೂ ಬರಂಗಿಲ್ಲ.
ಅಕ್ಕವ್ರ,
ನಮ್ಮ ಮನ್ಯಾಗ ನಮ್ಮ ಮುತ್ಯ ಹೊಡಿತಾನೋ ನಿನ್ನಂಗ.
ಇಲ್ಲೊಂದು ಮಾತು ಹೇಳ್ತೀನಿ ನಿಮ್ಗ.
ಹೆಂಗ?
ಈ ಉತ್ತರನ ಒಟ್ಟ ಕರ್ಕೊಂಡ್ ಬರ್ಬಾರ್ದ್ರಿ ಇದನ್ನ.
ಯಾಕೋ ನೀವಿಬ್ರು ಏನ ನನ್ನ ಮ್ಯಾಳ್ಯಾಗ ಬಂದರು ಏನ ಅಪೋಸಿಟ್ ಮ್ಯಾಳ್ಯಾಗ ಬಂದಿರು?
ಇದು ಯಾವತ್ತು ನನಗೆ ವೈರಿಯಾಗೆ ಹುಟ್ಟ್ಯದ್ರಿ.
ಯಾಕೋ?
ಇದು ನನಗೆ ಇದಕ್ಕೆ ಕಲಿಸಿ ನಾನು ಹುಸುಳಿ ಮಗ ಆಗೇನಿ.
ಅವಂಗ ಲಗ ನೀ ಕಲ್ಸಿಯ?
ನನಗ ಸಡ್ ಹೊಡಿತಾನ ನೋಡ್ರಿ ಅವ.
ಹಂಗಿಲ್ಲ.
ಅಲ್ಲಿ ಹೋಗಿ ಏನು ಸಾಧನೆ ಮಾಡ್ತಿದ್ದಾನ ಅವ? ಬರೀ ಇದ ಇದಲ್ಲ, ಜಿಗಿದಾಡ್ದು ಇಟ್ಟಲ್ಲ, ಇದನ್ನ ಬಿಟ್ರೆ ಮತ್ತೇನು ಮಾಡವ ನಾವು ಅಲ್ಲಿ?
ಇನ್ನೇನಿಲ್ರಿಪ್ಪ.
ಏ ನೀವು ತಾಯಿನವ್ರು ಒಂದು ಅಗದ ಮಾಡ್ರಿ, ಆ ತಾಳ್ ಒಂದು ಜೀಪಿಗೆ ಹೋಗಿಬಿಡ್ರಿ ಅದನ್ನ ಅನುಕೂಲ ಆಕ್ಕದ, ಎಲ್ಲ ಜನರಿಗೆ ಕಾಣ್ತದ ಅಲ್ಲಿ.
ಹೌದು.
ಗಪ್ಪ ಅಲ್ಲಿ ಏನೋ ಮಾಡ್ತಾನಂತ ನಾವು ಆ ಕಾಕ ನೋಡ್ರಿ ಒಂದಿಟ್ಟ ಅಲ್ಲಿ.
ಆ ಗಂಟೆದು ಐತ್ ನೋಡಿ ಬಡಸುವ. ಅಯ್ಯ. ನೀ ಇದನ್ನ ಮಾಡ, ನಿಂದು ಕುಬಿ ಇತ್ತಂದ್ರೆ ಇವತ್ತು ತಿಳಿದು ಹೋಗ್ಲಿ. ನನಗೇನು ಹೊಡ್ಯಾಕ್ ಬರಲ್ಲ ಮೊಮ್ಮಗನ.
ಬಸವನ.
ಏನ್ರಿ ವಾ?
ಅವನಂಗ ಲಗ ಯಾರ್ ಬೇಕಾದ್ ಹೊಡಿತಾರ ಕರೆ.
ಹೌದ.
ನಿನ್ನಂಗ ಯಾರಿಗೂ ಬರಂಗಿಲ್ಲ.
ಅಕ್ಕವ್ರ,
ನಮ್ಮ ಮನ್ಯಾಗ ನಮ್ಮ ಮುತ್ಯ ಹೊಡಿತಾನೋ ನಿನ್ನಂಗ.
ಇಲ್ಲೊಂದು ಮಾತು ಹೇಳ್ತೀನಿ ನಿಮ್ಗ.
ಹೆಂಗ?
ಈ ಉತ್ತರನ ಒಟ್ಟ ಕರ್ಕೊಂಡ್ ಬರ್ಬಾರ್ದ್ರಿ ಇದನ್ನ.
ಯಾಕೋ ನೀವಿಬ್ರು ಏನ ನನ್ನ ಮ್ಯಾಳ್ಯಾಗ ಬಂದರು ಏನ ಅಪೋಸಿಟ್ ಮ್ಯಾಳ್ಯಾಗ ಬಂದಿರು?
ಇದು ಯಾವತ್ತು ನನಗೆ ವೈರಿಯಾಗೆ ಹುಟ್ಟ್ಯದ್ರಿ.
ಯಾಕೋ?
ಇದು ನನಗೆ ಇದಕ್ಕೆ ಕಲಿಸಿ ನಾನು ಹುಸುಳಿ ಮಗ ಆಗೇನಿ.
ಅವಂಗ ಲಗ ನೀ ಕಲ್ಸಿಯ?
ನನಗ ಸಡ್ ಹೊಡಿತಾನ ನೋಡ್ರಿ ಅವ.
ಹಂಗಿಲ್ಲ. ಇಟ್ಟು ಹಂಬಲ ದಿಂದ ಬಂದಾರೋ ಭಕ್ತರ
ಹಲೋ.
ನಂಬಿಗೆ ಎಟ್ಟು.
ಹಂಬಲ ದಿಂದ ಬಂದಾರೋ ಭಕ್ತರ ಪೀರಸಾಬಗ
ಹೌದ್.
ಏನ್ ಮಾಡತ್ತೀರಿವ?
ಭಕ್ತಿಲಿ ದುಡದರ
ಏನಾಕತ್ರಿಪ್ಪ?
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುನು ಬಾರ ಪಿರನ ಕೋಡಿ ಊರ. ಪೀರ ಸಾಬಗ ಭಕ್ತಿಲಿ ದುಡದರ ಜನಮ ಓದ್ದಾರ.
ನಂಬಿಗೆ ಇಟ್ಟು ಹಂಬಲದಿಂದ
ಬಂದಾರ ಭಕ್ತರ,
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ
ಭಕ್ತರ
ಪೀರ್ ಸಾಬ ಮುತ್ತಾಗ ಭಕ್ತಿಲಿ ದುಡಿದರ ಬಾಳೆಲ್ಲ
ಬಂಗಾರ,
ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುಣು ಬಾರ
ನಗಡು ಪಿರನ ಕೋಡಿ ಊರ.
ಪೀರ್ ಸಾಬ ಮುತ್ತಾಗ ಭಕ್ತಿಲಿ ದುಡಿದರ ಬಾಳೆ ಬಂಗಾರ.
ಬಾಯಿಲಿ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಉಗಳಿದಂಗ, ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ.
ಇಲ್ಲಿ ಬರುವಂತ ಪೀರ್ ಸಾಬನ ನುಡಿ ಬೆಂಕಿ ಒಗಳಿದ
ಗಳಿದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದ
ದಂಗ.
ಉಡಿಯಾಗ ಬಿದ್ದವ್ರನ್ನ ಉದ್ಧಾರ
ಮಾಡೋಣ
ಮೊಗ್ಗಿ ಅರಳಿದಂಗ
ಕುಡಿಯಾಗ ಬಿದ್ದವರ ಉದ್ಧಾರ ಮಾಡವ ಅರಳಿ ದಂಗ.
ಮೊಗ್ಗಿ ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದ
ದಂಗ.
ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ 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 ದೂರ ಹೋಗುನು ಬಾರ
ಏ
ಪಿರನ ಕೋಡಿ ಊರ
ಪಿರ್ಸಾಬ ಮೋತ್ಯಂದ ಜಾತರಿ ನಡೆದೈತಿ.
ಎಷ್ಟೊಂದು ಸುಂದರ.
ನಂಬಿಗೆ ಇಟ್ಟ ಹಂಬಲದಿಂದ
ಬಂದಾರ ಬತ್ತಾರ,
ನಂಬಿಗೆ ಇಟ್ಟ ಹಂಬಲದಿಂದ
ಬಂದಾರ ಬತ್ತಾರ,
ಪೀರ್ ಸಾಬ ಮುತ್ತಾಗ ಭಕ್ತಿಲಿ ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗುಣು ಬಾರ ಪೀರಣ್ಣ ಕೊಡೆವೋರ. ಪೀರ್ ಸಬ ಮುತ್ತಾಗ ಭಕ್ತಿಲಿ ದುಡಿದರ ಬಾಳೆಲ್ಲ ಬಂಗಾರ.
ಬಾಯಿಲಿ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಒಗಳಿದಂಗ
ಗಳಿದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಬಾಯಿಲಿ ಬರುವಂತ ಪಿರ್ಸಾಬನ ನುಡಿ ಬೆಂಕಿ ಉಗಳಿದ
ಬೆಂಕಿ ಉಗಳಿದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದ.
ಉಡಿಯಾಗ ಬೇದವ್ರನ
ಉದ್ಧಾರ ಮಾಡವ
ಮೊಗ್ಗಿ
ಉಡಿಯಾಗ ಬಿದ್ದವ್ರ ಉದ್ಧಾರ ಮಾಡವ
ಅವರ ಧ್ಯಾನದಲ್ಲಿ ಲೀನವಾದರ
ಸ್ವರ್ಗಕ್ಕ ಹೋದಂಗ
ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ ದೂರ ಹೋಗೋನು ಬಾರ ಪಿರನ ಕೋಡಿ ಊರ.
ವೀರ ನೋಡಿ
ಪಿರ್ಸಾಬ ಮುತ್ಯಾಂದು ನುಡಿಯ ಕೇಳಿದರ ಜನ
ನಂಬಿಗೆ ಇಟ್ಟು ಹಂಬಲದಿಂದ
ಬಂಡಾರ ಭಕ್ತರ
ನಂಬಿಗೆ ಇಟ್ಟು ಹಂಬಲದಿಂದ ಬಂದ
ಹೌದವ.
ಹರ ಭಕ್ತರ
ಪೀರ್ ಸಬ ಮುತ್ತಾಗ ಭಕ್ತಿಲ್ ದುಡದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ,
ಕಾರ
ಬಾಳೆಲ್ಲ ದೂರ ಹೋಗುಣು ಬಾರ
ಪಿರನ ಕೋಡಿ ಊರ
ಪೀರ್ ಸಬ ಮುತ್ತನ
ಜಾತರಿ ನಡೆದೈತಿ ಅಷ್ಟೊಂದು ಸುಂದರ.
ಪಿರ್ಸಾಬ ಮುತ್ಯಾನ ಭಂಡಾರ ಹೊಡಿರಿ ಹೊಲಮಾಣಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ. ಪಿರ್ಸಾಬ ಮುತ್ಯಾನ ಅಂಗಾರ ಹೊಡಿರಿ ಹೊಲಮನಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ. ಗಾಳಿ ಧೂಳಿ ಎಲ್ಲ ದೂರ ಹೋಗತ್ತವ ಅಂಗಾರ ಹೊಡೆದಾಗ.
ಧೂಳಿ ಎಲ್ಲ ದೂರ ಹೋಗುತ್ತಾವ ಭಂಡಾರ ಹೊಡೆದಾಗ.
ಬೆಳಕಾಗಿ ಬರ್ತಾನ ಪಿರ್ಸಾಬ ಮುತ್ಯ ಘೋರ ಕತ್ತಲದಾಗ, ಘೋರ ಕತ್ತಲದಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ
ಓ ಏ ಪೀರನ ಕೊಡೆವೋರ
ಪಿರ್ಸಾಬ ಮುತ್ಯಾಗ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಆಹಾ.
ತೀರ್ಸದ ಮತ್ತಾಗ ಭಕ್ತಿಲ ದುಡಿದರ ಬಾಳಲ್ಲ ಬಂಗಾರ, ಬಾಳಲ್ಲ ಬಂಗಾರ. ಏ ಬಾಳಲ್ಲ ದೂರ ಹೋಗುಣ ಬಾರ ವೀರನ ಕೊಡುವೋರ. ತೀರ್ಸದ ಮುತ್ತನ ಜಾತರಿ ನಡೆದೈತ್ ಎಷ್ಟೊಂದು ಸುಂದರ.
ಪಿರ್ಸಾಬ ಮುತ್ಯಾನ ಅಂಗಾರ ಹೊಡಿರಿ ಹೊಲ ಮನೆ ಸೀಮ್ಯಾಗ,
ಸೀಮ್ಯಾಗ
ಮುತ್ತು ರತ್ನ ಬೆಳ್ಳಿಯ ತೈತಿ ನಿಮ್ಮ ಭೂಮ್ಯಾಗ.
ಭೂಮ್ಯಾಗ
ಪಿರ್ಸಾಬ ಮುತ್ಯಾನ ಅಂಗಾರ ಹೊಡಿರಿ ಹೊಲ ಮನೆ ಸೀಮ್ಯಾಗ,
ಸೀಮ್ಯಾಗ
ಮುತ್ತು ರತ್ನ ಬೆಳ್ಳಿಯ ತೈತಿ ನಿಮ್ಮ ಭೂ.
ಭೂಮ್ಯಾಗ.
ಗಾಳಿ ಧೂಳಿ ಎಲ್ಲ ದೂರ ಅಂಗಾರ ಹೊಡೆದಾಗ,
ದೂರ ಹೋಗುತ್ತವ ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತವ ಅಂಗಾರ ಹೊಡೆದಾಗ.
ಬೆಳಕಾಗಿ ಬರ್ತಾನ ಪಿರ್ಸಾಬ ಮುತ್ಯ
ಘೋರ ಕತ್ತಲದಾಗ
ಘೋರ ಕತ್ತಲದಾಗ.
ರಾಗ
ಬಾಳಿಲ್ಲ ದೂರ ಹೋಗೋನು ಬಾರ
ಪೀರನ ಕೊಡೆವೋರ.
ಪಿರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಜನಮ ಉದ್ಧಾರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಏ ಪೀರ್ ಸದ ಮೋಟಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳಿಲ್ಲ ದೂರ ಹೋಗೋಣ ಬಾರ ಬೀರನ ಕೊಡುವೋರ. ಬೀರ್ ಸಾಬ ಮುತ್ತಾಗ ಭಕ್ತಲು ದುಡುದರ ಬಾಳೆಲ್ಲ ಬಂಗಾರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ.
ತೀಡಿದಂಗ
ಪಿರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಮೊತ್ತ ಉದರಿದ.
ಉದರಿದಂಗ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ
ಗಂಧ ತೀಡಿದಂಗ
ಪಿರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಮೊತ್ತ
ಉದರಿದಂಗ.
ನೆನದವ್ರ ಮನದಾಗ
ನೆರಳಾಗಿ ಇರುತ್ತನ
ಆಲದ ಮರದಂಗ.
ನೆನದವ್ರ ಮನದಾಗ ನೆರಳಾಗಿ ಇರುತ್ತನ ಆಲದ ಮರದಂಗ.
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ
ಜ್ಞಾನ ಮಣಿಯಾಗ
ತೂಗ್ಯಾನ ಮನಿಯಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ.
ಬೀರನ ಕೊಡುವೋರ.
ಪಿರ್ಸಾಬ ಮುತ್ಯಾಗ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಬಂದಾರ. ಏ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಬಂದಾರ. ಏ ಪಿರ್ಸಾಬ ಮುತ್ತಾಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗುಣ ಬಾರ ಬೇರನ ಕೊಡುವೋರ. ತೀರ್ಥಪ ಮುತ್ತಾಗ ಭಕ್ತಿಲಿ ದುಡಿದರ ಬಾಳೆಲ್ಲ ಬಂಗಾರ.
ಪಿರ್ಸಾಬ ಮುತ್ಯಾನ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಕಲಿಯುಗದಾಗ
ಪಿರನಕೋಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ
ಭವರೋಗ.
ಪಿರ್ಸಾಬ ಮುತ್ಯಾನ ಪವಾಡ ಉಳದೈತಿ ಕೆಟ್ಟ
ಕಲಿಯುಗದಾಗ
ಪಿರನಕೋಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ
ಭವರೋಗ.
ಅಲ್ಲಿ ಹೋಗಿ ಏನು ಸಾಧನೆ ಮಾಡ್ತಿದ್ದಾನೆ ಹೇಳವ? ಬರೀ ಇದಲ್ಲ ಜಿಗಿದಾಡ್ದು ಇಟ್ಟಲ್ಲ, ಇದನ್ನ ಬಿಟ್ರೆ ಮತ್ತೇನು ಮಾಡವ ನಾವು ಅಲ್ಲಿ?
ಇನ್ನೇನಿಲ್ರಿಪ್ಪ.
ಏ ನೀವು ತಾಳ್ನವ್ರು ಒಂದು ಅಗದ ಮಾಡ್ರಿ, ಆ ತಾಳ್ ತೊಗೊಂಡು ಜೀಪಿಗೆ ಹೋಗಿಬಿಡ್ರಿ ಅತ್ನ ಅನುಕೂಲ ಆಕ್ಕದ, ಎಲ್ಲ ಜನರಿಗೆ ಕಾಣ್ತದ ಅಲ್ಲಿ.
ಹೌದು.
ಗಪ್ಪ ಅಲ್ಲಿ ಏನೋ ಮಾಡ್ತಾನ ನಾವು. ಆ ಕಾಕ ನೋಡ್ರಿ ಒಂದಿಟ್ಟ ಅಲ್ಲಿ.
ಆ ಗಂಟೆದು ಐತ್ ನೋಡಿ ಬಡಸುವ.
ಅಯ್ಯೋ, ನೀ ಇದನ್ನ ಮಾಡ, ನಿಂದು ಕುಬಿ ಇತ್ತಂದ್ರೆ ಇವತ್ತು ತಿಳಿದು ಹೋಗ್ಲಿ. ನನಗೇನು ಹೊಡ್ಯಾಕ ಬರಲ್ಲ ಮೊಮ್ಮಗನ.
ಬಸವಣ್ಣ, ಅವನಂಗ ಲಗ ಯಾರ್ ಬೇಕಾದ್ ಹೊಡಿತಾರ ಕರೆ, ನಿನ್ನಂಗ ಯಾರಿಗೂ ಬರಂಗಿಲ್ಲ.
ಏನ್ರಿ ವಾ? ಹೌದ ಅಕ್ಕವ್ರ,
ನಮ್ಮ ಮನ್ಯಾಗ ನಮ್ಮ ಮುತ್ಯ ಹೊಡಿತಾನೋ ನಿನ್ನಂಗ.
ಇಲ್ಲೊಂದು ಮಾತು ಹೇಳ್ತೀನಿ ನಿಮ್ಗ.
ಹೆಂಗ?
ಈ ಉತ್ತರನ್ನ ಒಟ್ಟ ಕರ್ಕೊಂಡ್ ಬರ್ಬಾರ್ದ್ರಿ ಇದನ್ನ.
ಯಾಕೋ ನೀವಿಬ್ರು ಏನ ನನ್ನ ಮ್ಯಾಳ್ಯಾಗ ಬಂದರು ಏನ ಅಪೋಸಿಟ್ ಮ್ಯಾಳ್ಯಾಗ ಬಂದಿರು?
ಇದು ಯಾವತ್ತು ನನಗೆ ವೈರಿಯಾಗೆ ಹುಟ್ಟ್ಯದ್ರಿ.
ಯಾಕೋ
ಇದು ನನಗೆ ಇದಕ್ಕೆ ಕಲಿಸಿ ನಾನು ಹುಸುಳಿ ಮಗ ಆಗೇನಿ.
ಅವಂಗಲಗ ನೀ ಕಲ್ಸಿಯ?
ನನಗ ಸಡ್ ಹೊಡಿತಾನ ನೋಡ್ರಿ ಅವ.
ಇಲ್ಲ, ಹಂಗಿಲ್ಲ.
ಹೌದಾ?
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ ಬಸನ್ನ.
ಹೌದಪ್ಪ, ಹೌದು.
ಹಲೋ, ಇವತ್ತು ಪೀರ್ ಸಾಬ್ ಮುತ್ಯನ ಜಾತ್ರೆ ಮಾಡ್ಯಾರಪ್ಪ ಅಂತ ಕೇಳಿದ್ರ ಇಲ್ಲಿ ಎಲ್ಲಾ ಜನರು ಕೂಡ್ಯಾರ ಬಸನ್ನ.
ಹೌದು. ಹೌದು. ಏ ಕುಡ್ಯಾರಿಪ್ಪ.
ಯಾರ ಕೆಲವೊಂದಿಷ್ಟು ಜನ ಅನ್ನದಾನ ಮಾಡ್ಯಾರ, ಕೆಲವೊಂದಿಷ್ಟು ಜನ ದೇವರಿಗೆ ದೀಡ್ ನಮಸ್ಕಾರ ಹಾಕ್ಯಾರ, ಇನ್ನು ಕೆಲವೊಂದಿಷ್ಟು ಜನ ದೇವರಿಗೆ ಏನೇನೋ ಶೃಂಗಾರ ಮಾಡಿದ್ದನ್ನ ಬೇಡ್ಕೊಂಡು ಮಾಡ್ಯಾರ.
ಹೌದು. ಹಾಕ್ಯಾರಿಪ್ಪ, ಹಾಕ್ಯಾರು. ಮಾಡ್ಯಾರಿಪ್ಪ, ಮಾಡ್ಯಾರು.
ಇಟ್ಟೆಲ್ಲಾ ಮಾಡಿದ್ರು ದೇವರೇನು ಒಲಿತಾನಂತ ತಿಳ್ಕೊಂಡಿ.
ಮತ್ತೆ ಏನ್ ಮಾಡ್ರಿ ಒಲಿತ ನೀವು ದೇವ್ರ?
ಇವತ್ತು ಅನ್ಯರಾಗಿ ನಾವು ಪುಣ್ಯ ಮಾಡ್ಬೇಕಾಗ್ಯದ. ಹೆಂಗ?
10,000 ಕೂಡ 20,000 ರೂಪಾಯಿ ಕೊಡ್ಬೇಕು ದೇವ್ರಿಗ್ರಿ.
ಯಾರಿಗಿ? ದೇವ್ರಿಗೆ.
ಹೌದು.
ಹಲೋ,
ಈ ಕೊಯ್ಯ ಮಾಡತ್ತವ್ರಿ, ಅದಕ್ಕೆ
ಅದಕ್ಕೂ ಏನೇನೋ ಆಗ್ಯದ.
ಜಳಕ ಮಾಡಿದಂಗೆ ಕಾಣಲ್ಲ ಇದು. ಹಲೋ,
ದೇವ್ರಿಗೆ 10,000 ಬೇಡ 20,000 ಕೊಟ್ರೆ ದೇವ್ರ ಮನೆಗೆ ಬರ್ತಾನ, ಒಲಿತಾನ.
ಏ ಒಲಿತನ್ರಿ. ಹೌದಾ?
ನಿನಗೊಂದು ಮಾತು ಹೇಳ್ತೀನಿ ಬಸನ್ನ.
ಏನಿವ?
ನಿನ್ನಿ ನಿಮ್ಮ ಸಂತಿ ಊರ್ ಒಳಗ ಬೀರ ದೇವ್ರ ಜಾತ್ರೆ ನಡೆದಿತ್ತು.
ಏ ನಡೆದೈತಲ್ರಿಪ್ಪ.
ಬೀರ ದೇವ್ರ ಏನ ಪಲ್ಲಕ್ಕಿ ತಗೊಂಡು ಹೊಳಿ ಸ್ನಾನ ಮಾಡ್ಬೇಕಂತ ಹೇಳಿ
ಹೌದು.
ಆ ಮೈಕ್ ಬಂದರೆ ಮಾಡಿಡು. ಈ ಮೈಕ್ ತಗೋ,
ಇದು ಬಂದ್ ಮಾಡ್ದನ್ರಿ.
ಅವ್ರಿಗೆ ಗೊತ್ತೈತಿ.
ಇಲ್ಲಿ ಇವು ಮಾಡುವುದು ಮಯಕ ಹಿಂಗೆ ಮಾಡಲ್ರಿ, ಒಂದ್ ದಗದಾಗ್ಯದ್ರಿ ಇಲ್ಲಿ.
ಏನು
ಈ ಮುದುಕೆ ಜಳಕ ಮಾಡಿ ಬಂದಿಲ್ರಿ ಹರಿಯಾಗ.
ನಿನಗೆ ಹೆಂಗ್ ಗೊತ್ತಾಗೈತಿ?
ಇಲ್ಲಿ ಹೊಲಸ್ ಕೂತ್ ನಾರಾಕತ್ತಾನ್ರಿ.
ಏ ಏನಂದಿ? ದೇವ್ರಿಗೆ 10,000 ಬೇಡ 20,000 ಕೊಟ್ರೆ ಒಲಿತಾನಂದೆ.
ಏ ಒಲಿತಾನಲ್ರಿಪ್ಪ.
ನಿನ್ನೆ ಬೀರ ದೇವ್ರ ಜಾತ್ರೆ ನಡೆದಿತ್ತ ನಿಮ್ಮ ಊರಾಗ.
ಏ ನಡೆದಿತ್ರಿಪ್ಪ.
ಆ ಬೀರ ದೇವ್ರ ಪಲ್ಲಕ್ಕಿ ತಗೊಂಡು ನಿಮ್ಮ ಮನಿ ಮುಂದ ಹಾಸಿ ಹೊಳಿಗೆ ಹೋಗೋ ಟೈಮ್ ಒಳಗ ಬೀರ ದೇವ್ರ ಪಲ್ಲಕ್ಕಿ ಹೊತ್ತ ಪೂಜಾರಿಗಳು ಏನಂತ ಹೇಳಿದಿ?
ಹೌದಪ್ಪ, ಹೌದಾ. ಯಪ್ಪ, ನನ್ನ ಮನೆಗೆ ದೇವ್ರ ತೊಂಬರ್ರಿ, ಒಂದ್ ಕಪ್ ಅಂಬ್ಲಿ ಕುಡ್ದಪ್ಪ, ಅಂಬ್ಲಿ ಪ್ರಸಾದ ಮಾಡ್ಕೊಂಡು ಹೋಗ್ರಿ ಅಂದ್ಯಾ.
ದೇವ್ರು ಬಂದೇನು?
ಏ ಬರ್ಲಿಲ್ಲಪ್ಪ, ಬರ್ಲಿಲ್ಲ.
ಮತ್ತೇನ್ ಹೇಳಿದಿ?
ಅವ್ರು ಬರ್ರಿಪ್ಪ, ಒಂದ್ 10,000 ರೂಪಾಯಿ ದಕ್ಷಿಣ ಇಡವದೀನಿ, ಬೇಡ್ಕೊಂಡಿನಿ, ಬರ್ರಿ ಅಂತ ಕೇಳಿನಿ.
ದೇವ್ರು ಬಂದೇನು?
ಏ ಬರ್ಲಿಲ್ಲಪ್ಪ, ಬರ್ಲಿಲ್ಲ.
ನೀ 10,000 ಅಲ್ಲ 50,000 ಕೊಡ್ತನಂದ್ರ ದೇವ್ರು ಬಂದೇನು?
ಏ ಬಂದಿಲ್ಲಪ್ಪ, ಬಂದಿಲ್ಲ.
ಅದನ್ನ ನಿಮ್ಮ ಮನಿ ದಾಟಿ ಒಂದ್ 4 ಮನಿ ಆದ ಕೂಡ್ಲೆ ನಿನಗ ಹೆಣ್ಣು ಕೊಟ್ಟು ಮಾವನ ಮನಿ ಇತ್ತು.
ಹೌದು. ಏ ಹೋಗಿದ್ರಲ್ರಿ ಅಲ್ಲಿ.
ಅವ್ 1 ರೂಪಾಯಿ ಕೊಡ್ತಾನಂದಿದಿಲ್ಲ ಕರೆ, ಭಗವಂತ ಅವನ ಮನಿಗೆ ಹೋಗಿ ಕಾಲು ಹಾಕಿ ಒಂದ್ ಗ್ಲಾಸ್ ಅಂಬಲಿ ಕುಡಿದು ಬಂದ.
ಹೌದಪ್ಪ ಹೌದು.
ಯಾಕ ಹಂಗ ಭಗವಂತ ಒಲಿತಾನಪ್ಪ ಅಂತ ಕೇಳಿದ್ರ,
ಅಂದ್ರೆ ದೇವರಲ್ಲಿ ಭೇದ ಭಾವ ಐತೆ ಅಂದಂಗ ಆಯ್ತ್ರಿ.
ದೇವರಲ್ಲಿ ಭೇದ ಭಾವ ಇಲ್ಲ.
ಹೌದಾ?
ದೇವ್ರು ನಮ್ಮ ಮನೆಗೆ ಬರ್ಬೇಕಾದ್ರೆ ಹೆಂಗಿರ್ಬೇಕು?
ಏನು ನಮ್ಮ ಭಾವ ಸುದ್ದಿ ಇರ್ಬೇಕನ್ರಿ.
ಮೊದಲು ಭಕ್ತನ ಮನಸ್ಸೊಳಗ ಏನು ಬರ್ಬೇಕು?
ಏನ್ ಬರ್ಬೇಕ್ರಿಪ್ಪ?
ಯಾವಾಗ ಪೀರ್ ಸಾಬ್ ಮುತ್ಯ ನಮ್ಮ ಮನೆಗೆ ಬಂದಾನ, ಯಾವಾಗ ನನ್ನ ಮನಿ ಒಳಗ ಕೈ ತೊಳೆದಾನ ಅಂತೇಳಿ ಭಕ್ತನ ಮನಸ್ಸೊಳಗಿರ್ಬೇಕು.
ಹೌದು ಹೌದು ಹೌದು.
ಏನ ಪೀರ್ ಸಾಬ್ ಮುತ್ಯನ ಮನಸ್ಸೊಳಗ ಏನು ಬರ್ಬೇಕು?
ಏನ್ ಬರ್ಬೇಕ್ರಿಪ್ಪ?
ನಾ ಯಾವಾಗ ನನ್ನ ಭಕ್ತನ ಮನೆಗೆ ಹಾದೀನಿ, ಯಾವಾಗ ನನ್ನ ಭಕ್ತನ ಮನಿಯೊಳಗ ಆಸನ ಹಾಕಿನಿ ಅಂತೇಳಿ ಆ ಭಗವಂತನ ಮನಸ್ಸೊಳಗ ಬರಬೇಕು.
ಹೌದಾ? ಹಾ ಹಾ ಬರ್ಬೇಕ್ರಿಪ್ಪ, ಬರ್ಬೇಕು.
ಯಾವಾಗ ದೇವ್ರ ಮನಸ್ಸ ಭಕ್ತನ ಮನಸ್ಸ ಒಂದಾಕ್ಕವಲ್ಲ, ಅವಾಗ ಭಗವಂತ ಒಲಿಲಕ್ಕ ಸಾಧ್ಯದ ಬಸನ್ನ.
ಹೌದಪ್ಪ ಹೌದಾ? ಹೌದ್ರಿಪ್ಪ ಹೌದು.
ಅದಕ್ಕ ಭಗವಂತ ಹೇಳ್ತಾನ, ಭಗವಂತನ ನಾವು ಒಲಿಸ್ಕೋಬೇಕಾದ್ರ ಮೊದಲ ನಮ್ಮ ಮನಸ್ಸು ಸ್ವಚ್ಛ ಇರ್ಬೇಕು, ನಮ್ಮ ಕೈ ಬಾಯಿ ಸ್ವಚ್ಛ ಇರ್ಬೇಕು.
ಏನತ್ರಿಪ್ಪ? ಹೌದಾ? ಹೌದಲ್ರಿಪ್ಪ ಹೌದಾ?
ಈ ನಮ್ಮ ಕೈ ಸ್ವಚ್ಛ ಇರ್ಬೇಕಾದ್ರೆ ಏನ್ ಮಾಡಬೇಕು
ಶಾಂಪೂ ಹಚ್ಚಿ ತೊಳ್ಕೊಬೇಕು, ಸರ್ಪೆಕ್ ಸಾಬೂನ್ ಹಾಕೋದು, ಸಾಬೂನ್ ವೀಲ್ ಸಾಬೂನ್ ಹಚ್ಚಿ ಹಸು ನಂಗೆ ಕೈ ತಕೊಂಡ್ರೆ ಮುದುಕೆ ಹಸನ್ ಹಾಕೋ ಕೈ.
ಅಂದ್ರ ಕೈ ಸ್ವಚ್ಛ ಆಕ್ಕವ.
ಏ ಸ್ವಚ್ಛ ಹಾಕೋರಿವ.
ಆ ಶಾಂಪೂ ಹಾಕಿ ತೊಳೆದ್ವಿ ಅಂದ್ರ ಭಗವಂತ ಒಲಿತಾನ?
ಏ ಒಲಿ ಒಲನ್ರಿ.
ಹಂಗಿಲ್ಲ.
ಹಾ
ಬರೇ ಬಾಹ್ಯವಾಗಿ ಅಂದ್ರ ಬರೇ ನೋಡಾಕಟ್ಟ ಸ್ವಚ್ಛ ಆಕ್ಕದ.
ಹೌದ್ರಿಪ್ಪ.
ಆ ಭಗವಂತ ಮೆಚ್ಚುವಂಗ ಸ್ವಚ್ಛ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕ್ರಿಪ್ಪ?
ಈ ನಮ್ಮ ಕೈ ನಮ್ಮ ಕಿಶೆದಾಗಿದ್ರ ಸ್ವಚ್ಛ ಇರ್ತದ, ಇನ್ನೊಬ್ರ ಕಿಶೆಕ್ ಹೋತಂದ್ರ ಈ ಕೈ ಹೊಲಸಾಕ್ಕದ. ಅವಾಗ ಭಗವಂತ ಮೆಚ್ಚಕ್ಕ ಸಾಧ್ಯ ಇಲ್ಲ.
ಅಂದ್ರೆ ಇನ್ನೊಬ್ರ ಕಿಶೆದಾಗ ಅವ್ರ ಏನ್ ರೌಂಡ್ ಅಪ್ ಇಟ್ಕೊಂಡಿರ್ತಾರನ್ರಿ?
ಅದ ನಿನಗ ಗೊತ್ತ.
ಹೌದು
ಹಂಗ ಭಗವಂತ
ಹೌದು.
ಅಂದ್ರ ನಮ್ಮ ನಿಮ್ಮಂತವ್ರ ಪೂಜಾರಿಗಳು ರೊಕ್ಕಕ್ಕೆ ಹೊಕ್ಕಿರ್ಬೇಕು ಕರೆ, ಭಗವಂತ ರೊಕ್ಕಕ್ಕೆ ಬರಾಕ್ ಎಂದು ಸಾಧ್ಯ ಇಲ್ಲ.
ಹಾ ಹೌದ್ರಿಪ್ಪ. ಹೌದು
ಇವತ್ತು ಪೀರ್ ಸಾಬ್ ಮುತ್ಯಾಗ ಆ ಎಂತ ಮಕ್ಕಳು ಇಲ್ಲಂದ್ರೂ ಕೂಡ ಅಂತವ್ರಿಗೆ ಮಕ್ಕಳ ಕೊಟ್ಟನಂತೇಳಿ ಆಗಲೇ ನಮ್ಮ ಕಮಿಟಿ ಅವ್ರು ಹೇಳಿದ್ರು.
ಹೌದು. ಹಾ ಹಾ ಹೇಳ್ಯಾರಿಪ್ಪ.
ಹಂಗ ಅವ್ರು ಹೇಳಿರುವಂತ ಪವಾಡದ ಮ್ಯಾಲ ಒಂದು ಕ್ಯಾಲಿಯನ್ನ ಬರದ ಹಾಡಾಕತ್ತೀವಿ.
ಹೌದು ಹೌದಲ್ರಿಪ್ಪ.
ನನ್ನಪ್ಪ ಪೀರ್ ಸಾಬ್ ಮುತ್ಯಂದ ಪವಾಡ ಎಲ್ಲಿ ಉಳ್ದದ ಹೆಂಗ ಕೇಳು.
ಎಲ್ಲಿ ಉಳ್ದದ್ರಿವ ಹೇಳ್ರಲ್ಲ.
ನಮ್ಮ ನಿಮಗೆಲ್ಲ ಜಾತರಿ ಸಿಕ್ಕೈತಿ ಯೋಗ,
ನೋಡೋದು ನಮನೆ ಮಗೆಲ್ಲ ಜಾತರಿ ನೋಡೋದು ಸಿಕ್ಕೈತಿ ಹೇಗ
ಬ್ಯಾಸರ ಇಲ್ಲದೆ ಆಸಾರ ಪಡೆಯಿರಿ
ಮುತ್ಯಾನ ಪೋಳ್ಯಾಗ
ಮುತ್ಯಾನ
ಪೋಳ್ಯಾಗ
ಬಾಳೆಲ್ಲ ದೂರ ಹೋಗೋನು ಬಾರ
ಪೀರನ ಕೊಡಿ ಓರ
ಪಿರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಜನಮ
ಜನಮಾವತಾರ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಏ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಬಿರ್ಸಾಬ ಮುತ್ತಾಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಆ, ಬಾಳೆಲ್ಲ ಬಂಗಾರ. ಏ ಇಲ್ಲ ದೂರ ಹೋಗೋಣ ಬಾರ, ಪೀರನ ಕೊಡಿ ಓರ. ಪೀರ್ಸಬ ಮುತ್ತಾಗ ಬ್ಲುಣಿಯ ಕೇಳಿದರ ಕಲ್ಲಮ ಉದ್ದಾರ.
ಬಿರ್ಸಾಬ ಮುತ್ಯಾನ ಪವಾಡ ಉಳದೈತಿ ಕೆಟ್ಟ
ಕಲಿಯುಗದಾಗ.
ಕಿರಣಕೋಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ.